A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪತ್ರಿಕಾ ಪ್ರಕಟಣೆ ಗೆ ಮಾನ್ಯ ಸಂಪಾದಕರು ಇವರಿಗೆ, ಮಾನ್ಯರೇ, ಇಂದು ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಜಿ ಪ್ರಧಾನಿಗಳಾದ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪುಣ್ಯತಿಥಿಯನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಾಲಯದಲ್ಲಿ ಪುಷ್ಪಾರ್ಚನೆ ಮಾಡಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ವೈಜನಾಥ್ ಕರ್ಪೂರ್ಮಠ್ ಮಾತನಾಡುತ್ತಾ, ನವಭಾರತ ನಿರ್ಮಾಣವನ್ನು ನಿರ್ಮಿಸಲು ಅಡಿಗಲ್ಲು ಹಾಕಿ, ದೇಶದ ಭದ್ರ ಬುನಾದಿಗಾಗಿ ಅಡಿಪಾಯ ಹಾಕಿದ ಸಾಕಾರ ಮೂರ್ತಿ, ಅನಕ್ಷರಸ್ಥರನ್ನ ಅಕ್ಷರಸ್ಥರನ್ನಾಗಿ ಮಾಡಲು ಶಿಕ್ಷಣದ ವ್ಯವಸ್ಥೆಗೆ ಬಲವನ್ನು ನೀಡಲು ಭಾರತದಲ್ಲಿ ಹಲವಾರು ಸಾವಿರಾರು ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿ ಮುನ್ನಡಿ ಬರೆದು ಸಾಕ್ಷರತೆಯಲ್ಲಿ ಮೈಲುಗಲ್ಲು ನಿರ್ಮಾಣ ಮಾಡಿ ಧೀಮಂತ ನಾಯಕ, ಭಾರತದಾದ್ಯಂತ ಹಲವಾರು ಆಸ್ಪತ್ರೆಗಳನ್ನ ಕಟ್ಟಲು ಆಜ್ಞೆ ಮಾಡಿದ ವೈದ್ಯ ಲೋಕದ ರಾಯಭಾರಿ, ಹಲವಾರು ನದಿ ಸೇತುವೆಗಳನ್ನ ಕಟ್ಟಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ ನೀರಾವರಿಯ ತಜ್ಞ, ವಿಜ್ಞಾನಿಗಳ ಸಾಧನೆಯನ್ನು ಮನಗಂಡು ಇಸ್ರೋ ಬಾಹ್ಯಾಕಾಶ ಸಂಸ್ಥೆಯನ್ನ ಸೃಷ್ಟಿಸಿದ ವಿಜ್ಞಾನಿಗಳ ಅಚ್ಚುಮೆಚ್ಚಿನ ನಾಯಕ, ಸರ್ವ ಜನಾಂಗದ ಶಾಂತಿಯ ತೋಟದ ಪರಿಪಾಲಕ, ಸಾವಿರಾರು ಕಿಲೋಮೀಟರ್ ರಸ್ತೆಗಳನ್ನ ನಿರ್ಮಿಸಲು ಶಂಕುಸ್ಥಾಪನೆ ಮಾಡಿದ ಪ್ರಜಾಸೇವಕ, ಭಾರತದ ಮೊಟ್ಟಮೊದಲ ಪ್ರಧಾನಿಯಾಗಿ ಜಗತ್ ಪ್ರಸಿದ್ಧರಾದವರು ಎಂದು ಗುಣಗಾನ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಿಸಿಸಿ ಉಪಾಧ್ಯಕ್ಷರಾದ ಕೆಎಫ್ ಅಂಕಲ್ಗಿ, ವಕೀಲರು ಡಿಎಲ್ ಚೌಹಾಣ್, ಗಂಗಾಧರ್ ಸಂಬಣ್ಣಿ, ಪ್ರಧಾನ ಕಾರ್ಯದರ್ಶಿಗಳಾದ ಎಂಎಂ ಮುಲ್ಲಾ, ವಸಂತ್ ಹೊನಮೋಡೆ, ದೇಸು ಚೌಹಾಣ್, ಬ್ಲಾಕ್ ಅಧ್ಯಕ್ಷರುಗಳಾದ ಜಮೀರ್ ಅಹಮದ್ ಬಕ್ಷಿ, ಆರ್ತಿ ಶಾಪೂರ್, ವಿದ್ಯಾಧರ್ ಪಾಟೀಲ್ ಅಧ್ಯಕ್ಷರು, ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಮಾಜಿ ಸೈನಿಕರ ವಿಭಾಗ ಅಶ್ಫಾಕ್ ಮನಗೂಳಿ, ಮಹಮ್ಮದ್ ಮುಲ್ಲಾ, ಸಂತೋಷ್ ಬಾಲ್ಗಾವಿ, ತಾಜುದ್ದೀನ್ ಖಲೀಫಾ, ಎಂಬಿ ನಾಯ್ಕ್, ಸರಫರಾಜ್ ಮಿರ್ಜಿ, ಶಬಿಹಾ ಮಂಟೂರ್, ಮಹಿಬೂಬ್ ಕರ್ಜ್ಗಿ, ದಿಲೀಪ್ ಪ್ರಭಾಕರ್ ಹಾಗೂ ಇತರರು ಕಾರ್ಯಕರ್ತರು ಉಪಸ್ಥಿತರಿದ್ದರು.